ಭುವನ ಗಗನ ಅಂದ್ರೆ ಭೂಮಿ, ಆಕಾಶ. ಇದ್ರಲ್ಲಿ ನಡುವೆ ಏನೇ ಇದ್ರೂನು.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋ ದರ್ಶನ್ ವರ್ಷನ್ ಸರ್ ಅನಿಸ್ತು ಸ್ವಲ್ಪ. ವರ್ಷನ್ ಅವರ ಆಕ್ಟಿಂಗ್, ಫೇಸ್ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ, ಫೇಸ್ ಎಲ್ಲ ಚೆನ್ನಾಗಿ.
ಹೌದಾ, thank you ma'am.
Sir, ಮಾತಾಡಕ್ ಇದನ್ನೇ ಆಗ್ತಾ ಇಲ್ಲ ಸರ್. ಒಟ್ಟು ಸಖತ್ತಾಗಿದೆ, ಫುಲ್ ಎಮೋಷ್ನಲಿ.
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು, ಸಖತ್ತಾಗಿದೆ ಸರ್.
Super sir.
ಬಂದು ನೋಡಿ, ಒಳ್ಳೆ ಮೆಸೇಜ್ ಇದೆ. ಪೇರೆಂಟ್ಸ್ಗೂ ಒಳ್ಳೆ ಮೆಸೇಜ್ ಇದೆ, ಲವರ್ಸ್ಗೂ ಒಳ್ಳೆ ಮೆಸೇಜ್ ಇದೆ. ಇಂಥ ಸಿನಿಮಾಗಳು ಖಂಡಿತ ಬರಬೇಕು. ಒಳ್ಳೆ ಆ್ಯಕ್ಟಿಂಗು ನಿಜಕ್ಕೂ ಕೂಡ. ಭಾಳ ದಿನ ಆದಮೇಲೆ ಟೈಟಲ್ ಕೇಳಿ ಅಂದ್ಕೊಂಡೆ ಏನೋ ಇರಬೇಕು ಸಿನಿಮಾ ಅಂತ. ಬಂದು ನೋಡಿದ್ಮೇಲೆ ನಿಜವಾಗ್ಲೂ ಎಲ್ಲೂ ಕೂಡ ಒಂದು ಸಣ್ಣದು ವ್ಯತ್ಯಾಸವಾಗದೆ ಭಾಳ ಅದ್ಭುತವಾಗಿತ್ತು. ಇಬ್ಬರು ಕಲಾವಿದರಂತೂ ಅಬ್ಬಾ, ಎಂಥ ಆ್ಯಕ್ಟಿಂಗ್ ರೀ, ನಿಜವಾಗ್ಲೂ ಸೂಪರ್ ರೀ.
ತುಂಬ ಸಖತ್ತಾಗಿದೆ ಫಿಲಮು. ತುಂಬ ಫುಲ್ ಸೂಪರ್ ಫಿಲಮು. ತುಂಬ ಸಖತ್ತಾಗಿ ಮಾಡಿದ್ದಾರೆ. ಇದು ಪೇರೆಂಟ್ಸ್ಗೆ ಇದಕ್ಕೆ ಎಲ್ಲ ತುಂಬ ಸಖತ್ತಾಗಿದೆ ಫಿಲಮು. ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ.
ನೀಟಾಗಿ ನೋಡ್ಬೋದು ಮತ್ತು ಮಕ್ಕಳಿಗೂ ಗೊತ್ತಾಗುತ್ತೆ ಫ್ಯಾಮಿಲಿ ವ್ಯಾಲ್ಯೂಸ್ ಏನು, ಪೇರೆಂಟ್ಸ್ ವ್ಯಾಲ್ಯೂಸ್ ಏನು ಅಂತ.